ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರುಚರಿತ್ರೆ ಅಧ್ಯಾಯ 38, ಆಧ್ಯಾತ್ಮಿಕ ಶಿಸ್ತು. ಗುರುಗಳು ತಮ್ಮ ಶಿಷ್ಯರಿಗೆ ವಿಧಿ ವಿಧಾನ ಸಹಿತ ಆಧ್ಯಾತ್ಮಿಕ ತತ್ವಜ್ಞಾನವನ್ನು ನೈತಿಕತೆ ಮತ್ತು ಆಚರಣೆಗಳೊಂದಿಗೆ ಬೋಧಿಸುತ್ತಿದ್ದರು. ಪರಾಶರ ಸ್ಮೃತಿಯ ಪ್ರಕಾರ ವೇದಶಾಸ್ತ್ರಗಳನ್ನು ಅನುಸರಿಸುವವರಿಗೆ ಗೋಪೂಜೆ, ಸೂರ್ಯೋಪಾಸನೆ, ಸವಿತೃ ಜಪ, ವಿಗ್ರಹ ಪೂಜೆ ಮತ್ತು ಹೋಮವು ಅತ್ಯಂತ ಮುಖ್ಯ. ವಿಶೇಷವಾಗಿ ಸಾಲಿಗ್ರಾಮ ಪೂಜೆಯಿಂದ ಎಲ್ಲಾ ಪಾಪಗಳು ನಿವಾರಣೆಯಾಗುತ್ತವೆ. ಗೃಹಸ್ಥನು ಗುರುಗಳ ಅನುಮತಿ ಇಲ್ಲದೆ ಕಲ್ಲು, ಮರ ಅಥವಾ ಲೋಹದಿಂದ ಮಾಡಿದ ವಿಗ್ರಹವನ್ನು ಪೂಜಿಸಬಾರದು. ವಿಗ್ರಹವು ಹೆಬ್ಬೆರಳಿನ ಉದ್ದದಷ್ಟು ಇರಬೇಕು. ನಿತ್ಯ ಪೂಜೆ ಕುಟುಂಬದಲ್ಲಿ ಐಶ್ವರ್ಯ ಹಾಗೂ ಶುಭವನ್ನು ವೃದ್ಧಿಸುತ್ತದೆ. ದೇವರು, ಗುರುಗಳು ಮತ್ತು ಹಿರಿಯರಿಗೆ ಸರಿಯಾದ ರೀತಿಯಲ್ಲಿ ನಮಸ್ಕಾರವನ್ನು ಮಾಡಬೇಕು. ದೇವರಿಗೆ ವಿಗ್ರಹದ ಬಲಭಾಗದಿಂದ ತಂದೆ ತಾಯಿಯರಿಗೆ ನೇರವಾಗಿ ತಲೆಬಾಗಿಸಿ ಹಿರಿಯರ ಕಾಲು ಮುಟ್ಟಿ ನಮಸ್ಕಾರವನ್ನು ಮಾಡಬೇಕು. ಊಟದ ಮುನ್ನ ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ಮಧ್ಯಾಹ್ನ ಅತಿಥಿಗೆ ಆಹ್ವಾನವನ್ನು ನೀಡಬೇಕು. ಹಸುವಿಗೆ ಸ್ವಲ್ಪ ಆಹಾರವನ್ನು ಕೊಡಬೇಕು. ಗೃಹಸ್ಥನು ದಿನಕ್ಕೆ 2 ಬಾರಿ ಮಾತ್ರ ಊಟ ಮಾಡಬೇಕು. ಮುರಿದ ಪಾತ್ರೆಗಳನ್ನು ಬಳಸಬಾರದು. ಆಹಾರವನ್ನು ಎಸೆಯಬಾರದು. ಶಿವಾಲಯದಲ್ಲಿ, ನದಿ ತೀರದಲ್ಲಿ ಅಥವಾ ಅಪರಿಚಿತ ಸ್ಥಳಗಳಲ್ಲಿ ನಿದ್ರೆ ಮಾಡಬಾರದು. ಇಲ್ಲಿಗೆ 38ನೆಯ ಅಧ್ಯಾಯಕ್ಕೆ ಶುಭಾಂತ್ಯ. ಈ ಅಧ್ಯಾಯದಿಂದ ನಾವು ಕಲಿಯುವ ಜೀವನ ಪಾಠಗಳು. ಆಧ್ಯಾತ್ಮಿಕತೆ ಎಂದರೆ ಕೇವಲ ಭಕ್ತಿ ಅಲ್ಲ, ಅದು ಶಿಸ್ತುಪೂರ್ಣ ಜೀವನ ಶೈಲಿ. ಗೋಪೂಜೆ, ಸೂರ್ಯೋಪಾಸನೆ, ಸವಿತೃ ಜಪ, ಹೋಮ ಮತ್ತು ನಿತ್ಯ ಪೂಜೆ ಇವುಗಳೆಲ್ಲವೂ ಮನಸ್ಸನ್ನು ಶುದ್ಧಗೊಳಿಸಿ ಮಾನವನನ್ನು ಧರ್ಮ ಮಾರ್ಗದಲ್ಲಿ ಸ್ಥಿರಗೊಳಿಸುತ್ತದೆ. ಗುರುಗಳ ಅನುಮತಿ, ನಿಯಮಬದ್ಧ ಪೂಜೆ, ಹಿರಿಯರಿಗೆ ಗೌರವ, ಅತಿಥಿ ಸತ್ಕಾರ ಇವೆಲ್ಲವೂ ಗೃಹಸ್ಥ ಧರ್ಮದ ಮೂಲ ಸ್ತಂಭಗಳು. ಪೂಜೆ ದೇವರಿಗಾಗಿ ಅಲ್ಲ, ನಮ್ಮ ಒಳಗಿನ ಅಹಂಕಾರವನ್ನು ಕರಗಿಸಲು. ಶಿಸ್ತು ಜೀವನಕ್ಕೆ ಶಾಂತಿಯನ್ನು ತರುತ್ತದೆ. ಶಾಂತಿ ಆತ್ಮೋನ್ನತಿಗೆ ದಾರಿ ಮಾಡಿಕೊಡುತ್ತದೆ. ಆಹಾರ, ನಿದ್ರೆ, ವರ್ತನೆ ಎಲ್ಲದರಲ್ಲೂ ಸಂಯಮವಿದ್ದರೆ ಜೀವನವೇ ಒಂದು ಸಾಧನೆಯಾಗುತ್ತದೆ. ಧರ್ಮ ಮತ್ತು ಶಿಸ್ತು ಅದು ಆಧ್ಯಾತ್ಮಿಕ ಶ್ರೇಯಸ್ಸು. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.